ಬೃಂದ ಅವರು ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ರಿ. ಅಫ್ಕೋರ್ಸ್ ಈಗ Bank of Bhagyalakshmi ಕೂಡ ಬರ್ತಾ ಇದೆ. ಹಾಗಾಗಿ ಈ ಸಿನಿಮಾದ ಮೂಲಕ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ಈ ಹಬ್ಬವನ್ನು ಅಂತ? ಯಾಕಂದರೆ ಒಂದೊಂದು ಸಿನಿಮಾ ರಿಲೀಸ್ ಆಗ್ಲೂ ಆಗುವಾಗಲೂ ಕೂಡ ಅದೊಂಥರ ಸೆಲೆಬ್ರೇಷನ್ನೇ. ಸೊ ಇದನ್ನ ಎರಡು ಕಂಪೇರ್ ಮಾಡೋದಾದ್ರೆ ಹೆಂಗಿದು ಸ್ಪೆಷಲ್ ಈ ಸಿನಿಮಾ ಅಂತ?
I guess ನಮಗೆ ಪ್ರತಿ ರಿಲೀಸು ಕೂಡ ಹಬ್ಬನೇನೆ. ನೀವು ಹೇಳ್ದಂಗೆ it is entirely true, because ಈಗ ನಾವು ನಿಮ್ಮ ಮುಂದ್ಗಡೆ ನಾವಿಬ್ರು ಕಾಣಿಸ್ತಾ ಇದೀವಿ ಅಷ್ಟೇ, ಬಟ್ ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಏನೋ ಬಳಗನೇ ಇದೆ ನಮ್ದು.
I agree.
There is a whole village. ಈ ಸಿನಿಮಾಗೋಸ್ಕರ ಹಗಲು ರಾತ್ರಿ ಅಂತ ಕಷ್ಟಪಟ್ಟಿರ್ತಾರೆ. ಆ್ಯಂಡ್ ನಾವೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ರಿಲೀಸ್ ಅಂತ ಬಂದಾಗ ಆ ಸಿನಿಮಾ ಮಾಡೋದೇನೆ ನಾವು ಪ್ರೇಕ್ಷಕರಿಗೋಸ್ಕರ. ಆ್ಯಂಡ್ ಅದನ್ನ ಅವ್ರ ತನಕ ಮುಟ್ಟಿಸ್ತಾ ಇದೀವಿ ಅಂತ ಅಂದಾಗ ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ I guess ನಮಗೆ ಮತ್ತೆ ಯಾವುದೂ ಇಲ್ಲ. ದೀಪಾವಳಿ ಈಗ ಬರ್ತಾ ಇದೆ, ಬಟ್ ಈ ಸತಿ ನನಗೆ ಸೆಲೆಬ್ರೇಟ್ ಮಾಡಕ್ ಆಗ್ತಾ ಇಲ್ಲ because shoot ಇದೆ.
ಹ್ಮ್ ಹ್ಮ್
ಬಟ್ I guess ಅದೇ ದೀಪಾವಳಿಯನ್ನ ನಾನು ನವೆಂಬರ್ ಇಪ್ಪತ್ತೊಂದಕ್ಕೆ Bank of Bhagyalakshmi ಚಿತ್ರತಂಡದ ಜೊತೆಗೆ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರ ಜೊತೆಗೆ ಸೆಲೆಬ್ರೇಟ್ ಮಾಡ್ತೀನಿ.
ರೈಟ್, ನೀವು ಹೇಳ್ಬೇಕಂಗಾದ್ರೆ ನಾನು ಹೇಳ್ತಾ ಇದ್ದೆ ಹಬ್ಬ ಅಂದ್ರೆ ಸೆಲೆಬ್ರೇಷನ್. ನೀವು ಹೇಳ್ತಾ ಇದ್ರಿ ಎಲ್ಲ ಒಂದ್ ಕಡೆ ಸೇರ್ತೀವಿ, ಒಂದು ಒಳ್ಳೆ ಊಟ ಮಾಡ್ತೀವಿ ಅಂತ ಹೇಳಿ. ಎವ್ರಿ ಸಿನಿಮಾ ರಿಲೀಸ್ ಆಗೋದು ನಾನು ಹೇಗೆ ಬೃಂದ ಅವ್ರಿಗೆ ಕೇಳ್ತೆ, ಅದೇ ರೀತಿ ರಿಲೀಸಿಂಗ್ ಅನ್ನೋದು ಒಂದು ರೀತಿ ಸೆಲೆಬ್ರೇಷನ್ನೇ ಆಗಿರುತ್ತೆ. ಹಾಗಾಗಿ ಐ ಭಾ ಓಗೋ ಹಾಂ ಎಕ್ಸ್ ವೆರಿ ಹಾಂ ಹಾಂ
ಖಂಡಿತವಾಗ್ಲೂ ಅಲ್ಲ. ನನ್ನ ಪ್ರಕಾರ ನನಗೆ ಹಬ್ಬ ಅಲ್ಲ, ನನಗೆ ಎಕ್ಸಾಮ್ ಬರ್ದಂಗೆ ಎದೆ ಹೊಡ್ಕೋತಾ ಇರುತ್ತೆ, ಸ್ಟ್ರೆಸ್ಸು, ಆಂಗ್ಸೈಟಿ. ಸಿನಿಮಾ ಹತ್ರ ಬರ್ತಿದ್ದಂಗೆ ರಾತ್ರಿ ನಿದ್ದೆ ಬರೋಲ್ಲ, ಆ, ಏನಾಗುತ್ತೋ ಏನೋ.
ಹ್ಮ್
ಅಂದ್ರೆ ಎಲ್ಲರೂ ಶ್ರಮ ಪಟ್ಟು ಕೆಲಸ ಮಾಡಿ ಅಥವಾ ಎಕ್ಸಾಮ್ ಬರ್ದಿವಾಗ ಎಕ್ಸಾಮ್ ಬರ್ದಿದೀವಿ, ಈಗ ರಿಸಲ್ಟ್ಗೋಸ್ಕರ ಕಾಯ್ತಾ ಎದೆ ಹೊಡಿತಾ ಇರುತ್ತೆ.
ಹ್ಮ್
ನನಗೆ ಖಂಡಿತವಾಗ್ಲೂ ಹಬ್ಬ ಅಲ್ಲ, ನನಗೊಂಥರ ಸ್ಟ್ರೆಸ್, ಆಂಗ್ಸೈಟಿ. ನಾನು ನೋಡ್ಬೇಕು ನೀವು ರಿಲೀಸ್ ಟೈಮಲ್ಲಿ ಎಲ್ಲಾದ್ರೂ ಓಡೋಗ್ಬಿಡೋಣ ಅಂತ ಅನ್ಸೋಷ್ಟು ಎದೆ ಹೊಡಿತಾ ಇರುತ್ತೆ.
ಮತ್ತೊಂದ್ಸಲ ಮೀಟ್ ಆಗ್ಬೇಕಂಗಾದ್ರೆ.
ನಾನು ನನಗೆ ಹೇಳ್ಕೊತಾ ಇರ್ತೀನಿ, ಇಲ್ಲ ಏನಾಗಲ್ಲ, ತೊಂದರೆ ಇಲ್ಲ, ಪರವಾಗಿಲ್ಲ ಅಂತ. ಬಟ್ ಆದ್ರೂ ಕೇಳಲ್ಲ.
ನೀವು ಬಿ ಕಾಮ್ ಓದಿದ್ದ?
ಲಾ ಎಲ್ ಎಲ್ ಬಿ.
ಮತ್ತೆ ಟೆನ್ಷನ್ ಜಾಸ್ತಿ. ನೀವು ಬಿ ಕಾಮ್ ಓದಿದ್ರೆ ಕಾಮ್ ಆಗ್ತಿದ್ರೆ.
What a joke! It was a P J.
ಅಲ್ವಾ? ನೋಡಿ, ಇಷ್ಟೊಂದು ಇಷ್ಟೊಂದು.
Seriously, Shloka class.